ಇಂಡು ನಂಗೆ ಬ್ರೈಡ್ಗೆ ಯೂಸ್ ಆಕ್ರೆ ತಿರುಂಬು ಎಂಗನೆ ಆಕ್ರೆ ಇಂಟ್ ನೋಕ. ಇಪ್ಪಂತು ವೆಡ್ಡಿಂಗ್ ಸೀಸನಲ್ಲಿ ಆಯಸಬಲು ಇದಂತೂ ಎಲ್ಲರಿಗೂ ಚೊಮ್ಮೆ ಹೆಲ್ಪ್ ಅವರು. ಅದಕ್ಕೈತು ನಾನು ತಿರುಂಬು ಎಂಗನೆ ಆಕ್ರೆ ಇಂಟು ಕಾಟಿಯವಲ್ಲ. ನಿಂಗೆ 100% ರಿಸಲ್ಟ್ ಕಿಟ್ರೆ. ನಿಂಗೆ ಇದ್ರೆ ಜಸ್ಟ್ 1 ವೀಕ್ ಯೂಸ್ ಆಕಿತ್ತು ನೋಕೋರು, ನಲ್ಲೆ ಬೆಸ್ಟ್ ರಿಸಲ್ಟ್ ನಿಂಗೆ ಕಿಟ್ರು. ಅದೇ ಪೋಲೆ ಇದು ಮುನ್ನೋಲ್ತಿ ರೆಮಿಡಿ ನಂಗಲ ಅಜ್ಜಿರಂಗಲೆಲ್ಲ ಕಾಲത്തിൽ ನಂಗೆ ಆಕಿಯೊಂಬಂದಿದ್ದು. ಬ್ರೈಡ್ಸ್ ಆರೆಲ್ಲ ನೋಕಿಯೋಲ್ಲಾರ, ಪ್ಲೀಸ್ ನಿಂಗೆ ಇದ್ರೆ ಟ್ರೈ ಆಕಿತ್ತು ನೋಕೋರು. ಇದಕ್ಕೆ ಎಂದ್ರೆಲ್ಲ ಇಂಗ್ರೀಡಿಯೆಂಟ್ಸ್ ಬೇನುಂಟು ನಿಂಗೆ ನೋಕೋರು. ಇದು ಕೂಡ ನಾನು ಪಚ್ಚ ಮಂಜಲ್ ಎಡ್ತ್ರೆ. ಇದು ನಿಂಗೆ ಆಯುರ್ವೇದಿಕ್ ಮೆಡಿಕಲ್ ಶಾಪಲ್ಲಿ ಕಿಟ್ರು. ಇದು ಇದೇ ಪೋಲೆ ಇಕ್ಕೋನು. ಇದಕ್ಕೆ ಇನ್ನೊಂದು ಗಟ್ಟಿರೆ ಒಣಕ್ ಮಂಜಲ್ ಬಂಡಲ್ಲಿ ಅದಿಡೋ ತೀರ. ಇದಕ್ಕೆ ಪಚ್ಚ ಮಂಜಲೇ ಬೇನು, ಪಚ್ಚ ಮಂಜಲ್ ಯೂಸ್ ಆಕಿ ತಾಕ್ರದು. ಅದೇ ಪೋಲೆ ಇದು ನೋಕೋರು, ಇದಕ್ಕೆ ಬಚ್ಚನ್ ಚೊಲ್ಡಾರು, ನಂಗೆ ಬಚ್ಚನ್ ಚೊಲ್ಡೆ. ಪಿನ್ನೆ ಇದಕ್ಕೆ ಬೇರೆ ಎಂದ್ರೆ ಚೊಲ್ಡಾರನ್ ಗೊತ್ತಿಲ್ಲ. ನಂಗೆ ಅವಡ ಮೆಡಿಕಲ್ ಶಾಪ್ಲೋಡ ಕೇಕುಂಬುತ್ತುಗು ಚೊನ್ನಾರ, ಹಂಗೆ ಪಲ್ಲೆ ಚೊಲ್ಡವಲ್ಲ. ಅದಕ್ಕೆ ಪಲ್ಲೆ ಏ ಲ್ಯಾಂಗ್ವೇಜಲ್ಲಿ ಚೊಲ್ಡೆಂಡು ಗೊತ್ತಿಲ್ಲ. ಪಿನ್ನೆ ಕನ್ನಡದಲ್ಲಿ ನಾನು ಗೂಗಲ್ ಸರ್ಚ್ ಹಾಕಿ ನೋಕುಂಬತ್ತುಗು ಆ ಗಣಪೆ ಕಾಯಿ ಇಂಟಿಂತು. ನಿಂಗೆ ಕಾರ್ಗ ಹಿಂಗೆ ಅದು ಎಂದ್ರೆ ಇಂಟ್ ಗೊಂತಿಂದೆಂಗೆ ಅದ್ರ ಪೇರ್ ನಿಂಗೆ ಕಮೆಂಟ್ಲಿ ಇಟ್ರವ. ಇದ್ರ ಇಪ್ಪ ಕಟ್ಟಾಕಿತ್ತು. ಇದ್ರ ಉಲ್ಗತ್ಲೊರು ಸೀಡ್ ಬಲೆ ಉಂಡು, ಅದು ಎಡ್ಕೋನು. ಈ ಪುಳ್ಡೆ ಬಿತ್ತು ಬಂಡಲ್ಲಿ ಸೇಮ್ ಟು ಸೇಮ್ ಅದೇ ಪಲೆ ಇಕ್ಕರು. ಈ ಪುಳ್ಡೆ ಬಿತ್ತರ ಉಲ್ಗತ್ಲ ಅದು ಇಕ್ಕರಲ್ಲಿ ಆ ವೈಟ್ ಕಲರ್ ಪಾರ್ಟ್ ನೋಕೋರು, ಅದ್ರೆ ಸ್ಮೆಲ್ಲೇ ಇದು ಬಂಡು ಇದ್ರ ಉಲ್ಗತ್ಲು ಉಲ್ಲೇದು ಸೇಮ್ ಟು ಸೇಮ್ ಅದ್ರ ಮೇ ಫ್ಯಾಮಿಲಿ ಐತಿ ಇಕ್ಕೋಕು ಮೈಯಾವು. ಆಯಸವುಲ್ ಅದೇ ಪೋಲೆ ಉಂಡು. ಅದ್ರ ಕಾನ ಪುಳ್ಡೆ ಬಿತ್ತು ಚೆರಿಯ ಇಕ್ಕರು, ಇದು ಚೊಮ್ಮೆ ಬೆಲಿಯ ಉಂಡತ್ತಾರೆ. ಇದ್ರ ಏನೋ ಕುತ್ತಿತ್ತು ಓಪನ್ ಆಕಿತ್ತು ಎಡ್ಕೋಗು ಸುಮಾರು ಸರ್ಕಸ್ ಬಂದೆ. ஒரு 10 ಮಿನಿಟ್ ಹತ್ರ ನಾಕು ಪಿಡ್ಚಿರು. ನಲ್ಲೆ ಗಟ್ಟಿ ಗಂಟೆ ಹೆಂಗೆ ಬೇಗ ಓಪನ್ ಆಕಿತ್ತು ಎಡ್ಕುವಾರು. ಈ ತಿರುಂಬು ಹಾಕಿದ್ಲುಂಡಲ್ಲಿ ಇದ್ರಲ್ಲಿ ಮೇಯ್ನ್ ಪಾರ್ಟೇ ಇದು. ಇದ್ರೆ ಮಾತ್ರ ಸ್ಕಿಪ್ ಹಾಕೋ ಪೋಂಡ. ನಿಂಗೆ ಏದೇ ಆಯುರ್ವೇದಿಕ್ ಮೆಡಿಕಲ್ ಶಾಪಲ್ಲಿ ಕೇಟೆಂಗು ಇದು ಕಿಟ್ರು. ನಿಂಗೆ ಇದ್ರೆ ಸ್ಕಿಪ್ ಹಾಕೋ ಪೋಂಡ. ಇದ್ರಲ್ಲಿ ಬೆಸ್ಟ್ ರಿಸಲ್ಟ್ ಚೊಂದಿಂಗೆ ಇದ್ರಲ್ಲಿ ಕಿಟ್ರು. ನಿಂಗೆಲ್ಲ ಸ್ಕಿನ್ ಬ್ರೈಟ್ ಆಗಾವಟ್ಟು, ಅದೇ ಪೋಲೆ ಸ್ಕಿನ್ನಲ್ಲಿ ಎಲರ್ಜಿ ಎಲ್ಲ ಅವ್ರು ನೋಕೋರು, ಪಿಂಪಲ್ ಬೂಲ್ಡು ಅದೆಲ್ಲ ಇದ್ರಲ್ಲಿ ರಿಮೂವ್ ಅವರು. ನಿಂಗೆ ಏದು ಇಕ್ಕಿಲ್ಲ. ಇದು ನಿಂಗೆ ಪಕ್ಕ ಇದೊಂದು ಯೂಸ್ ಹಾಕೋನೆ. ಇದು ಒಂದು ಹಿಂಗೆ ಮೈ ಅವ್ರು ನಿಂಗೆ. ನಾನು ஒரு 1/2 ಕಪ್ ರೈಸ್ ಇಟ್ಟು ತಾಕ್ರದು, ஒரு 1/2 ಕಪ್ ಅರಿಲು. ಇದು ஒரு 1 ವೀಕ್ ಬಂಡು ತೋಲ್ತದು. 1 ವೀಕ್ ಯೂಸ್ ಹಾಕ ನಾನು ಇಪ್ಪ ಹಾಕ್ರೆ ರೆಮಿಡಿ. ಈ 1 ವೀಕ್ ಬೆಚ್ಚಿತ್ತು ನಿಂಗೆ ಇದು ಹೆಂಗನೆ ಸ್ಟೋರ್ ಹಾಕ್ರೆ ಅದು ಲಾಸ್ಟಲ್ಲಿ ನಾ ಚೊಲ್ಡೆ. ಇದುಂಡಲೆ ನೋಕುರು, ಇದು ಓಪನ್ ಆಕಿ ತಂಬುತ್ತುಗು ಈ ಪುಳ್ಳಿ ಬಿತ್ತೆ ಉಂಡಲೆ ಸೇಮ್ ಟು ಸೇಮ್ ಅದೇ ಬಲೆ ಇಕ್ಕರು. ಬಟ್ ಇದು ಅದ್ರ ಕಾಣ ಬೆಲಿ ಒಳ್ಳೆದು. ನೋಕುರು, ಇದು ಓಪನ್ ಆಯ್ತು. ಈ ಉಲ್ಗತ್ಲುಲ್ಲ ಈ ಪಾರ್ಟ್ ಉಂಡಲ್ಲಿ ಇದ್ರೆ ನಂಗೆ ಯೂಸ್ ಹಾಕೋನು. ನಲ್ಲೆ ಕ್ರೀಮಿ ಐತು ಬಂಡು ಇದ್ಲು. ಈ ನಿಂಗೆ ತಿರುಂಬೆಲ್ಲ ಹಾಕೊಂಬೋತುಗು ಚೊಮ್ಮೆ ರಫ್ ಐತಲ್ಲ ಇಕ್ಕಲ್ಲ, ಮಸ್ತ್ ಕ್ರೀಮಿ ಐತು ಬಂಡು. ಅದೇ ಪೋಲೆ ನಿಂಗೆ ನಲ್ಲೆ ಬೆಸ್ಟ್ ರಿಸಲ್ಟ್ ಕಿಟ್ಟರು ஒரு ಪ್ರಾಡಕ್ಟ್ ಉಂಟೆ ಚೊಲ್ಲ ಇದು. ಇದ್ರೆ ಯಾರು ಸ್ಕಿಪ್ ಹಾಕೋ ಪೋಂಡ, ಮಸ್ತ್ ಐತಿದ್ರೆ ಯೂಸ್ ಹಾಕೋರು. ಇದು ನೋಕರು, ಇದು ಇಪ್ಪ ಓಪನ್ ಐತಲ್ಲೇ ಸೇಮ್ ಟು ಸೇಮ್ ಅದೇ ಪೋಲೆ ಉಂಡು ಪುಲ್ಡೆ ಬಿತ್ರ ಬಲೆಮೆ. ಇದ್ರ ಇಪ್ಪ ಓಪನ್ ಹಾಕಿತ್ತುಂಡಲ್ಲಿ ಕಟ್ ಹಾಕಿ ತೆಡ್ಕೊಂಡು ಇದು ಹೆಂಗನೆ ಉಂಡು ಉಂಡು ಕಾಟಣ ನೋಕೋರು.
ಇಂಡತ್ತೆ ಈ ಒಂದು ಹೋಮ್ ರೆಮಿಡಿ ಉಂಡಲ್ಲಿ ಎಲ್ಲರಿಗೂ ಚೊಮ್ಮಮೆ ಹೆಲ್ಪ್ಫುಲ್ ಆವುಂಟು ನಿರಿಕಿರೆ. ಆಯಂಟೈಂಗ್ ಪ್ಲೀಸ್ ஒரு ಲೈಕ್ ಹಾಕೋರು. ಅದೇ ಪೋಲೆ ನಾಲ್ ಚಾನಲ್ಗೆ ಸಪೋರ್ಟ್ ಹಾಕ್ಯೊಂಟಿಕ್ಕೋರು. ನೋಕೋರು, ಇದು ಇದೇ ಪೋಲೆ ಉಂಡು. ಇದ್ರೆ ಇನಿ ಕಟ್ಟಾಕಿ ತೆರ್ಕೊಂಡು ಚಿರಿ ಚಿರಿ ಪೀಸ್ ಹಾಕಿತ್ತು ಕಟ್ಟಾಕಿ ತೆರ್ಕ್ರೆ ನಾನಿದ್ರೆ. ಪ್ಲೀಸ್ ಯಾರು ಈ ವಿಡಿಯೋ ಸ್ಕಿಪ್ ಹಾಕಂಡ, ಸ್ಕಿಪ್ ಹಾಕಂಟೆ ಲಾಸ್ಟ್ ತೋಲು ನೋಕೋರು. ಅದೇ ಪೋಲೆ ಈ ವಿಡಿಯೋ ನಿಂಗೆ ಇಷ್ಟ ಐತಂಟಂಗ್ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಕೋರು. ನಿಂಗಳ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋರು. ಆಯ್ತು, ನಾಲ್ ಚಾನಲ್ಗೆ ಸಪೋರ್ಟ್ ಹಾಕ್ಯೊಂಟಿಕ್ಕೋರು. ಇದೇ ಪೋಲ್ತೆ ನಿಂಗೆ ಯೂಸ್ಫುಲ್ ಅವ್ರೆ ಹೋಮ್ ರೆಮಿಡಿ ಆವಟ್ಟು ಅಲ್ಲಿಂಗ್ ರೆಸಿಪಿ ಆವಟ್ಟು ಏದು ನಾನು ಅಪ್ಲೋಡ್ ಹಾಕೋ ಟ್ರೈ ಹಾಕ್ರೆ. ಅದಕ್ಕಾಯ್ತು ಪ್ಲೀಸ್ ನಾಲ್ ಚಾನಲ್ಗೆ ಕನೆಕ್ಟ್ ಐತಿಕ್ಕೋರು. ಉಡೆ ನೋಕೋರು, ಇದ್ರೆ ಇಪ್ಪ ಕಟ್ಟಾಕಿ ಎಡ್ತ್ರೆ. ಏನಿದ್ರೆ ನೆಕ್ಸ್ಟ್ ಇಂದ್ರ ಹಾಕೊಂಡು ಚೊಲ್ಡೆ ನಾನು. ಅದಕ್ಕೆ ಮುನ್ನೋಲು ಆರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಹಾಕಿತ್ಲೆ ಹಂಗೆಲ್ಲ ಸಬ್ಸ್ಕ್ರೈಬ್ ಹಾಕೋರು. ಉಡೆ ನೋಕೋರು, ನಾನು ஒரு ಬೌಲ್ಗು ஒரு 1/2 ಕಪ್ ತರ ಪಚ್ಚರಿ ಎಡ್ತೊಂಡ್ರೆ. ನಾರ್ಮಲ್ ಪಚ್ಚರಿ ಬಂಡಲ್ಲಿ ನಂಗೆ ದೋಸೆಗೆಲ್ಲ ಯೂಸ್ ಹಾಕ್ರದು ಅದೇ ಪಚ್ಚರಿ ಹಿಡ್ಕೊನು. ಅದ್ರ ಇಪ್ಪ ನಾನು ಚಂದ ವಾಶ್ ಹಾಕಿ ತೆಡ್ಕ್ರೆ. ಈ ನಂಗೆ ಇಪ್ಪ ಅವ್ರು ಸೀಡ್ ಕಟ್ಟಾಕಿ ತೆರ್ತ ನೋಕೋರು. ಆದರೆ ನಂಗೆ ಎಂದ ಹಾಕೊಂಡು ಗೊತ್ತುಂಡ, ಇದು ವಾಶ್ ಹಾಕಿಲ್ ಪಿನ್ನೆ ಇದು ನಂಗೆ ಸೋಕ್ ಹೋಗ್ಬೇಕಿರಲ್ಲಿ, ಅದಕ್ಕೆ ನಂಗೆ ಆ ಸೀಡ್ಸ್ ಇಟ್ಟು ತುಂಬೇಕೋನು. ಉಡೆ ನೋಕೋರು, ಇದಕ್ಕೆ ಈ ಸೀಡ್ ಇಟ್ಟು ತುಂಡಲ್ಲಿ ஒரு 6 ಅವರ್ಸ್ ಹೆಂಗು ಸೋಕ್ ಹಾಕಿತ್ತು ಬೇಯ್ಕೋನು. ಅಲ್ಲ ಅನ್ಕಂಡಿಂಗೆ ನಿಂಗೆ ಓವರ್ ನೈಟ್ ಬೇಯ್ಕ್ರಾರ ಅನ್ಕಂಡಿಂಗೆ ಹಂಗನೆ ಹಾಕಿತ್ತು ಬೇಯ್ಕ. ಮಾರ್ನಿಂಗ್ ನಿಂಗೆ ಹಾಕ್ರಾರಂಟ ಹೆಂಗೆ. ನಾನು ನೋಡಿ ಇದ್ರವರು 6 ಅವರ್ ಹೆಂಗು ಇದ್ರ ಸೋಕ್ ಹಾಕಿತ್ತು ಬೇಯ್ಕ್ರೆ. ಅದ್ರ ಪಿನ್ನೆ ನೆಕ್ಸ್ಟ್ ಇಂದ್ರ ಹಾಕೋನು ನಾ ಚೊಲ್ಡೆ. ನಿಂಗೆ ಪರ್ತ್ರಿ ಕಾಸ್ಟ್ಲಿ ಕ್ರೀಮು ಅಲ್ಲಿಂಗೆ ನಿಂಗೆ ಇಪ್ಪ ಪಾರ್ಲರ್ಗೆ ಪೋಯಿ ಇತ್ರೆಲ್ಲ ನಿಂಗೆ ಪೈಸೆ ಎಲ್ಲ ವೇಸ್ಟ್ ಹಾಕ್ರೆ ಕಾಣುಂಡಲ್ಲಿ. ಇದು ನಿಂಗೆ ಜಸ್ಟ್ 1 ವೀಕ್ ನಿಂಗೆ ಯೂಸ್ ಹಾಕಿತ್ತು ನೋಕೋರು, ನಿಂಗೆ ಬೆಸ್ಟ್ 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 ರಿಸಲ್ಟ್ ಕಿಟ್ರು. ಉಡು ಫಸ್ಟಿಗೆ ನಾನು ಮಿಕ್ಸಿ ಜಾರ್ಗೊಂಡಲ್ಲಿ ಈ ಸೋಕ್ ಹಾಕಿ ಬೆಚ್ಚಿ ಈ ರೈಸ್ ಪಿನ್ನ ಈ ಸೀಡ್ ಉಂಡಲ್ಲಿ ಇದ್ರ ಇಟ್ಟವುಲ್ಲ. ಈ ಸೀಡ್ರ ಪೇರು ಎಂದ್ರೆ ಇಂಟು ಎಂದ್ರೆ ಚೊಲ್ಡಾರಂಟು ಗೊಂತಿಂದಿಂಗ್ ಪ್ಲೀಸ್ ಕಮೆಂಟ್ ಹಾಕಿತ್ತು ಚೊಲ್ಲರು. ಇಂಚೊಂದು ಬಾಕಿ ನಂಕು ಹೆಲ್ಪ್ ಆವಟ್ಟು ಅದಕ್ಕೈತು. ಪಿನ್ನೆ ಈ ತಿರುಂಬುಂಡಲ್ಲಿ ಇದು ನಂಗೂ ಇಟ್ಟಿತ್ತು, ಇಪ್ಪ ನಂಗಾವಟ್ಟು, ಇಪ್ಪ ನನ್ನ ಸಿಸ್ಟರ್ಸ್ಗಾವಟ್ಟು, ನಕ್ಕಾವಟ್ಟು, ಅಲ್ಲಿಂಗ ನಂಗಳ ಫ್ಯಾಮಿಲಿ, ನನ್ನ ಕಸಿನ್ಸ್, ನನ್ನ ಆಂಟಿರಂಕು ಕೂಡ ಅಂಕು ಇದು ಇದೇ ತಿರುಂಬು ಯೂಸ್ ಆಕ್ಯದು ನಲ್ಲ ಬೆಸ್ಟ್ ರಿಸಲ್ಟ್ ಕಿಟ್ಟಿರು. ಅದಕ್ಕೈತು ನಾನು ನಿಗಳ್ಟಿಗಿದ್ರೆ ಶೇರ್ ಹಾಕ್ಯೊಂಟುಲ್ಲ. ನೀವು ಇದ್ರೆ ಯೂಸ್ ಹಾಕೋರು, ನಿಂಕು ರಿಸಲ್ಟ್ ಕಿಟ್ಟಟ್. ಅದೇ ಪೋಲೆ ನಿಂಗೆ ಬಾಕಿ ನಂಕು ಶೇರ್ ಹಾಕಿತ್ತು ಕೊಡ್ಕೋರು. ಎಲ್ಲರಿಗೂ ಇದ್ರಲ್ಲಿ ಚೊಮ್ಮೆಮೆ ಹೆಲ್ಪ್ ಆವುಂಟು ನಿರಿಕಿರೆ.
ಪಿನ್ನೆಂದ್ರ ಚೊಂದೆಂಗ್ ಬೆರ್ದಿಗು ನಂಗ ಎತ್ತರ ವೇಸ್ಟ್ ಎಲ್ಲ ಖರ್ಚಾಕ್ರ ಅದು ಇದು ಎಲ್ಲ ಕೊಂತ ಇಪ್ಪೆಲ್ಲ ಪೌಡರ್ ಎಲ್ಲ ಬಂದರೆ ಉಪ್ಟನ್ ಪೌಡರ್ ಅದು ಇದುಂಟಲ್ಲ ಅದೆಲ್ಲ ಬಿರ್ದಿಗು ಅದ್ರ ರಿಸಲ್ಟೇ ಕಿಟ್ಟಲ್ಲ. ಅದಕ್ಕೈತೆ ಅದೆಲ್ಲ ಯೂಸ್ ಹಾಕೋ ಪೋಂಡ. ಅದ್ರ ಕಾರಣ ಇಂಗಂತೆ ಹೋಮ್ ರೆಮಿಡಿ ಇಂಗಂತೆ ಬೆಸ್ಟ್ ರಿಸಲ್ಟ್ ಗಿಟ್ರೆ ಈ ಮುನ್ನೊಲ್ತೆ ಕಾಲത്തിൽ ನಂಗಳ ಅಜ್ಜಿರ ಕಾಲത്തിൽ ಉಂಟಾಕಿ ಬಂದದ್ದು. ಅದ್ರ ನಿಂಗ ಯೂಸ್ ಆಕಿತ್ತು ನಿಂಗ ಇದ್ರೆ ಬೆನಿಫಿಟ್ ಎಡ್ತೊಲ್ಲರು. ಉಡ್ ನೋಕೋರು ನಾನು ಪಚ್ಚ ಮಂಜಲ್ ಉಂಡಲ್ಲಿ ಅದ್ರ ಜಂಡ್ ಪೀಸ್ ಎಡ್ತೊಂಡ್ರೆ ಆದರೆ ಪೀಲ್ ಹಾಕಿತ್ತು ಅದ್ರೆ ತೋಲೆಲ್ಲ ಎಡ್ತುತ್ತುಂಡಲ್ಲಿ ನಿಂಗೆ ಇದ್ರೆ ಕಟ್ ಹಾಕಿ ಇಡೋನು. ಇದೇ ಪೋಲೆ ನಾನು ಚೆಚ್ಚರಿ ಪೀಸ್ ಹಾಕಿತ್ತು ಕಟ್ ಹಾಕಿತ್ತಿಡ್ರೆ. ನೆಕ್ಸ್ಟ್ ಇದಕ್ಕೆ ನಂಗೆ ರೈಸ್ ಅರಿ ಎತ್ತರ ಎಡ್ತರ ನೋಕೋರು ಅದೇ ಸೇಮ್ ಕ್ವಾಂಟಿಟಿಲಿ ಉಂಡಲ್ಲಿ ಅತ್ತರೆ ನಂಗೆ ಕೊಕೊನಟ್ ಇಡೋನು, ತ್ಯಾಂಗೆ ಸೇಮ್ ಕ್ವಾಂಟಿಟಿಲಿ ಇಡೋನು. ಇದ್ರೆ ಇದ್ಲು ನಂಗೆ ನಲ್ಲ ಮಾಯ್ಶ್ಚರ್ ಐತೆ ಕಿಟ್ರೆ ನಂಗೆ ಏದೇ ಕ್ರೀಮ್ ಇಡ್ರೆ ಅಗತ್ಯ ಎಂದು ಇಲ್ಲ ನಂಗೆ ಈ ತಿರುಂಬು ಇಟ್ಟೊಂಡು ಕಂಡಿಂಗ್. ನೆಕ್ಸ್ಟ್ ಇದಕ್ಕೆ ಪಿನೊಂದು ಎಗ್ ವೈಟ್ ಇಡೋನು. ಇದ್ರೆ ವೀಡಿಯೋ ಸ್ಕಿಪ್ ಆಯಿರೆ ನಾನು ಇದು ವರ್ಕತೆ ಗ್ರೈಂಡ್ ಹಾಕಿಲ್ ಪಿನ್ನೆ నాకు ನೆನಪಾಯಿರೆ. ಅದ್ರ ಪಿನ್ನೆ ನಾನು ವೀಡಿಯೋ ಹಾಕೋಗೊಂಡು ಓದ್ತಿದ್ದದು ನನ್ನ ಕೈಲಿ ಮಿಸ್ ಆಯಿರು, ವೀಡಿಯೋ ಮೈತಿಲ್ಲದು. ಇದೆಲ್ಲ ಇಟ್ಟು ತೋರ್ತಿಲ್ಲ ತಣ್ಣಿ ಬೀತಿದ್ದು ನಂಗೆ ಇದು ಗ್ರೈಂಡ್ ಹಾಕಿ ತೆಡ್ಕೊನು ನೋಕೋರು. ಇದಕ್ಕೆ ನಾನು ಎಗ್ ವೈಟ್ ಎಗ್ರೆ ಎಲ್ಲೋ ಪಾರ್ಟ್ ಇಡೋ ಪೋಂಡ ಮಂಜಲ್ ಬಂಡಲ್ಲಿ ಅದಿಡಂಡ ಖಾಲಿ ಎಗ್ ஒரு ಎಗ್ರೆ ವೈಟ್ ಇಟ್ಟತ್ತರೆಮೆ ನೋಕರು ಇದೇ ಪೋಲೆ ಫೈನ್ ಐತಿದ್ರೆ ಪೇಸ್ಟ್ ಹಾಕಿ ತೆಡ್ಕೊನು. ಇದಕ್ಕೂ ಎತ್ತರ ಬೇರು ನಿಂಗೆ ನೋಕಿತ್ತು ತಣ್ಣಿ ಬೀತಿತ್ತು ನಿಂಗೆ ಇದ್ರ ಗ್ರೈಂಡ್ ಹಾಕಿ ತೆಡ್ಕೋರು. ಇದು ಗ್ರೈಂಡ್ ಹಾಕುಮೊಮ್ಮೆ ಎಗ್ ಇಡೋನು ಅದು ನೆನಪಿಕ್ಕಟ್ಟು. ಉಡ್ ನೋಕೋರು ಇದ್ರ ಇಪ್ಪ ನಾನು ஒரு ಎಡ್ತಗಿಟ್ಟೋಲ್ಲ. ನಿಂಗೆ ಸಮ ಗ್ರೈಂಡ್ ಐತೆ ಕಿಟ್ಟಿಲ್ಲ ಅನ್ಕಂಡಿಗೊಂಡಲೆ ನಿಂಗೆ ಇದ್ರೆ ಸ್ಟ್ರೈನ್ ಹಾಕಿ ಇಡೋನು ಎಡ್ತಗಿಡೊಂಬೊತ್ತುಗು. ಇದು ಮಸ್ತ್ ದಪ್ಪ ಐತಿ ಇಕ್ರಲ್ಲಿ. ಇದಕ್ಕೆ ನಾನು ಇದೇ ಎಡ್ತಗೆ ತಣ್ಣಿ ಬೀತಿತ್ತು ಇದಕ್ಕೆ ஒரு ಜಂಡು ಬಟ್ಟ ನಾನು ತಣ್ಣಿ ಆ್ಯಡ್ ಹಾಕ್ರೆ. ಇದು ನಾನು ಈ ಕ್ವಾಂಟಿಟಿ ಎಡ್ತ್ರೆ ನಾನು 1 ವೀಕ್ ಯೂಸ್ ಹಾಕೋಗೋಯ್ತು. 1 ವೀಕ್ ತೋಲ ನಾನು ಸ್ಟೋರ್ ಹಾಕಿ ಬೇಕಿರ. ಅಲ್ಲಾಂಡ್ ಕಂಡಿಂಗ್ ನಿಂಗೆ ಡೈಲಿ ನಿಂಗೆ ಹಾಕ್ರೋಂಡು ಕಂಡಿಂಗ್ ಡೈಲಿ ನಿಂಗೆ ಅಂಡರ್ ತಂಡಿಗೆ ನಿಂಗೆ ಹಾಕಿ ತೆಡ್ಕ್ರೋಂಡು ಕಂಡಿಂಗ್ ಉಂಡಲ್ಲಿ ನಿಂಗೆ ಇದ್ರ ಕಾನ ತೆಲ್ ತೆಲ್ಲೆ ಕ್ವಾಂಟಿಟಿಲಿ ನಿಂಗೆ ಹಾಕಿ ಹೆಂಗೈತು. ಪಿನೆಂದ್ರ ಚೊಂದಿಂಗ್ ತಿರುಂಬಿಟ್ಟು ಪರ್ತಲ್ಲ ಪೋಗು ತೀರ ಚೊಲ್ಡಾರು ಎಂದಕ್ಕೆ నాకు ಗೊಂತಿಲ್ಲ ಬಟ್ ಪೋಗು ತೀರ ಅನ್ ಚೊಲ್ಡಾರು. ಎಂದಿಗಿಂಟ ನಿಂಗೆ ಗೊಂತಿಂದಂಗೆ ನಿಂಗೆ ಕಮೆಂಟ್ ಹಾಕಿತ್ತು ಚೊಲ್ಲರವ. ಉಡೆ ನೋಕೋರು ನಾನು ತಣ್ಣಿ ಆ್ಯಡ್ ಹಾಕಿ ಇದಕ್ಕೆ ತಣ್ಣಿ ಆ್ಯಡ್ ಹಾಕಿತ್ತು ನಲ್ಲವರ್ಕ ಮಿಕ್ಸ್ ಹಾಕಿ ತೆಡ್ಕೊನು. ಇದು ನೋಕೋರು ಇನ್ನೊಂದು ತೆಲ್ ದಪ್ಪ ಉಂಡು ಎಂಚೊಂದಿಂಗೆ ಇದು ನಂಗೆ ಚೂಡಾಕಿ ತೆಡ್ಕೊಂಡಲ್ಲೇ ಆಯಸಬಲ್ ಇದು ನಂಗೆ ಚೂಡವು ಬೇಕು ಮತ್ತು ಗಟ್ಟಿ ಐತು ಕಿಟ್ಟು ಅದಕ್ಕೆ ಐತು ಆಯ್ತರ ಇದ್ರೆ ತಣ್ಣಿ ಹಾಕಿತ್ತು ಇಟ್ಕೊಂಡು ನಂಗೆ. ಇನ್ನೂ ನಾನು ತೆಲ್ ಇದಕ್ಕೆ ತಣ್ಣಿ ಆ್ಯಡ್ ಹಾಕ್ರೆ ನೋಕೋರು ಆಯತ್ರ ತೆಳು ಐತಿ ಇಕ್ಕೊನಿದು. ಅದ್ರಲ್ಲಿ ಪಿನ್ನೆ ನಂಗೆ ಇದ್ರೆ ಫ್ಲೇಮ್ ಆನ್ ಹಾಕಿತ್ತು ನಂಗೆ ಇದ್ರೆ ಮಿಕ್ಸ್ ಹಾಕೋನು. ನೋಕೋರು ಇದಕ್ಕೆ ಇತ್ತರ ತಣ್ಣಿ ಬೀತಿ ಹೆಂಗೆ ಮೈಯವರು ಇನ್ನು ಯಾರ ಬೀತೋನುಂಟೆಂದು ಇಲ್ಲ. ಇತ್ತರ ತೆಳು ಇಂದು ಹೆಂಗೆ ಮೈಯವರು. ನೆಕ್ಸ್ಟ್ ಇದ್ರೆ ನಂಗೆ ಫ್ಲೇಮ್ ಆನ್ ಹಾಕಿತ್ತು ಗ್ಯಾಸಲ್ಲಿ ಉಯ್ಕೊನು.
ಏನಿದ್ರೆ ಇದೇ ಪೋಲೆ ಮಿಕ್ಸ್ ಆಕಿಯೊಂಟೆ ಇಕ್ಕೊನು. ನಿಂಗ ಸ್ಟಾರ್ಟಿಂಗ್ ತೇಲು ಮೀಡಿಯಮ್ ಫ್ಲೇಮ್ಲೆ ಬೇಯ್ಕೋರು, ಅದ್ರಲ್ಲಿ ಪಿನ್ನೆ ಲೋ ಫ್ಲೇಮ್ಲೆ ಬೆಚ್ಚಿತ್ತು ಮಿಕ್ಸ್ ಆಕಿಯೊಂಟು ಇಕ್ಕೊನು. ಇದೇನಿ ಗಟ್ಟಿಯಾಯಿ ಉಂಟು ಬಂಡು ಅಪ್ಪ ನಿಂಗೆ ಗೊಂತವ್ರು ಇದು ಗಟ್ಟಿ ಆವಂಬತ್ತುಗು. ನಿಂಗೆ ಆ ಥರ ಫ್ಲೇಮ್ ತೇಲು ಲೋ ಹಾಕಿತ್ತು ಬೆಚ್ಚಂಗೆ ನಲ್ಲೆ. ಹೈ ಫ್ಲೇಮ್ಲೆ ಬೆಚ್ಚಂಗೆ ಫುಲ್ ಅಡಿ ಬಿಡ್ಚಿತ್ತು ಬೆಳಕವ್ರು ಇದು ಅದಕ್ಕೈತು. ಮಸ್ತ್ ಸಿಂಪಲ್ ಐತೆ ಆಕ್ರೆಯವರು ಈ ತಿರುಂಬು. ಎಲ್ಲರೂ ಮೊರ್ಕ ಟ್ರೈ ಹಾಕಿತ್ತು ನೋಕೋರು. ಚೊಮ್ಮೆ ಕಷ್ಟ ಎಂದೂ ಇಲ್ಲ ಹಾಕೋಗು, ಈಸಿ ಐತೆ ಅವರು. ಅದೇ ಪೋಲೆ ನಲ್ಲೆ 100% ರಿಸಲ್ಟ್ ಕಿಟ್ಟವರು ಇದು ಹೋಮ್ ರೆಮಿಡಿ. ಪ್ಲೀಸ್ ನಿಂಗೆ ಇದ್ರೊರ್ಕ ಟ್ರೈ ಹಾಕೋರು. ಅದೇ ಪೋಲೆ ಎಲ್ಲರಿಗೂ ಇದ್ರೆ ಶೇರ್ ಹಾಕಿತ್ತು ಕೊಡ್ಕೋರು. ಎಲ್ಲರಿಗೂ ಚೊಮ್ಮೆಮೆ ಹೆಲ್ಪ್ ಆವಟ್ಟು. ವೆಡ್ಡಿಂಗ್ ಸೀಸನ್ ಆಯ್ದುಕೊಂಡು ಇಪ್ಪ ಎಲ್ಲ ಮೊತ್ತ ಮ್ಯಾರೇಜ್ ಆಯೊಂಟಿಕ್ಕರು. ಪಿನ್ನೊಂದು ಎಂದ್ರೆ ಚೊಂದೆಂಗ್ ಇದು ಪುದೆ ಪೆನ್ನಿಗೆ ಮಾತ್ರ ಅಲ್ಲ, ಬ್ರೈಡ್ಸ್ಗೆ ಮಾತ್ರ ಅಲ್ಲ, ಇದು ಪೆತ್ತಂಕು ಯೂಸ್ ಆಕ. ಅದೇ ಪೋಲೆ ಎಲ್ಲರಿಗೂ ಯೂಸ್ ಆಕ, ಮಕ್ಕಳೇ ಬಿಟ್ಟದ್ದು ಬಾಕಿ ಎಲ್ಲರೂ ಇದ್ರೆ ಯೂಸ್ ಹಾಕೋರು. ಎಂದೂ ಇದ್ರಲ್ಲಿ ಸೈಡ್ ಎಫೆಕ್ಟ್ ಎಂದೂ ಇಲ್ಲ. ಪಿನ್ನೆ ನಿಂಗೆಲ್ಲ ಮೋತ್ತುಲು ಪಿಂಪಲ್ಸ್ ಬೋಲ್ಡು ಅಲ್ಲೆಂಗ್ ನಿಂಕ್ ಬೆಯ್ಲ್ಗೆ ಪೋಯ್ತು ಸ್ಕಿನ್ ಎಲ್ಲ ಟ್ಯಾನ್ ಐತಿ ನಿಂಗೆ, ಅಲ್ಲೆಂಗ್ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಉಂಡು ಉಂಡ್ಕಂಡೆಂಗೆ ಇದ್ಲೇ ನಿಂಗೆ ರಿಮೂವ್ ಅವರು. ಇದ್ರೆ ನಿಂಗೆ ಎಂಗನೆ ಯೂಸ್ ಹಾಕೋನು, ಎತ್ತರ ನೇರತ್ತೋಲ ಬೇಯ್ಕೋನುಂಟೆಲ್ಲ ನಾನು ಲಾಸ್ಟಲ್ಲಿ ಚೊಲ್ಡೆ. ಬಟ್ ನಿಂಗೆ ಇದು ಚೊಮ್ಮೆಮೆ ಹೆಲ್ಪ್ ಅವರು. ನಿಂಗೆಲ್ಲ ಫೇಸ್ಲಿ ಎಂದೇ ಪ್ರಾಬ್ಲಮ್ ಇಂದೆಂಗು ಎಲ್ಲವೂ ಇದ್ರಲ್ಲಿ ನಿಂಗೆ ಕ್ಲಿಯರ್ ಐತು ಕಿಟ್ರು. ನಲ್ಲೊರು ಬೆಸ್ಟ್ ಆಯೆ ಹೋಮ್ ರೆಮಿಡಿ ಇಂಟೆ ಚೊಲ್ಲ ಇದು. ಪ್ಲೀಸ್ ಎಲ್ಲರೂ ಇದ್ರವರ್ಕ ಟ್ರೈ ಹಾಕಿತ್ತು ನೋಕೋರು. ಇದ್ರ ನೋಕೋರು ಇದೇ ಪೋಲೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೆಚ್ಚಿತ್ತು ಮಿಕ್ಸ್ ಹಾಕ್ಯೊಂಟೆ ಇಕ್ಕೊನು. ಇದು ನಲ್ಲೆ ಪಯಚೊಂಬಂಡು ತೋಲು ಉಂಡಲೆ ನಲ್ಲೆ ಪಯಕ್ರ ತೋಲು ಇದೇ ಪೋಲೆ ಮಿಕ್ಸ್ ಹಾಕ್ಯೊಂಟು ಇಕ್ಕೊನು. ಇಪ್ಪ ನಿಂಗೆ ಮನ್ನಿ ಎಲ್ಲ ಎಂಗನೆ ಹಾಕ್ರಾರು ನೋಕೋರು, ಕೈ ಬುಡಾಂಟೆ ಮಿಕ್ಸ್ ಹಾಕ್ಯೊಂಟು ಇಕ್ರು. ಸೇಮ್ ಟು ಸೇಮ್ ಅದೇ ಪೋಲೆ ಇದು ಮಿಕ್ಸ್ ಹಾಕ್ರದು ನಿಪ್ಪಾಟೋ ತೀರಾ ಕರೆಕ್ಟ್ ಐತು ಮಿಕ್ಸ್ ಹಾಕ್ಯೊಂಟೆ ಇಕ್ಕೊನು. ಪಿನ್ನೆಂದ್ರೆ ಚೊಂದೆಂಗುಂಡಲ್ಲಿ ನಿಂಗೆ ಎತ್ತರ ಎಕ್ಸ್ಪೆನ್ಸಿವ್ ಕ್ರೀಮ್ ಎಲ್ಲ ಯೂಸ್ ಹಾಕಿ ಹೆಂಗುಂಡಲ್ಲಿ ಈ ಹೋಮ್ ರೆಮಿಡಿ ಎದುರುಗೆ ಏದೂ ಇಲ್ಲ. ಈ ತಿರುಂಬು ನಿಂಗೆ ಯೂಸ್ ಹಾಕ್ಯಾರನ್ ಕಂಡಿಂಗೆ ಅದೆಲ್ಲ ಇದ್ರ ಎದುರುಗು ಫೇಲೇ. ಅತ್ರೂರು ಬೆಸ್ಟ್ ರಿಸಲ್ಟ್ ಕಿಟ್ಟೋರು ರೆಮಿಡಿ ಇದು. ಪ್ಲೀಸ್ ನಿಂಗೆ ವರ್ಕ ಇದ್ರೆ ಟ್ರೈ ಹಾಕಿತ್ತು ನೋಕೋರು. ನಿಂಗೆ ಇದಿಲ್ ಮಾಯ್ಶ್ಚರ್ ಐತು ಕಿಟ್ರೆ ಎಂಚೊಂದೆಂಗ್ ನಂಗೆ ಇದಕ್ಕೆ ತ್ಯಾಂಗಿ ಯೂಸ್ ಆಕಿ ತಿಕ್ರ. ಅದೇ ಪೋಲೆ ನಿಂಗೆ ಸ್ಕಿನ್ನಲ್ಲಿ ಎಲರ್ಜಿ ಎಂದು ಅವಲ್ಲ ಸೀಡ್ ನಂಗೆ ಯೂಸ್ ಆಕಿ ತಿಕ್ರ. ಪಚ್ಚರಿലും ಎತ್ರೆಲ್ಲ ಬೆನಿಫಿಟ್ಸ್ ಉಂಡು, ಅರಿ ಯೂಸ್ ಆಕಿತ್ತು ಇಂದ್ರೆಲ್ಲ ಫೇಸ್ಗೆ ಹಾಕಿ ತಿಟ್ರಾರುಂಟು ಗೊಂತು ನಿಂಕ್. ಅದರೆಲ್ಲ ನಾನು ಚೊಲ್ಲೋನುಂಟೆಂದು ಇಲ್ಲ, ಎಲ್ಲಾತ್ಲೂ ನಲ್ಲೆ ಬೆನಿಫಿಟ್ಸ್ ಕಿಟ್ರೆ ನಾನು ಇದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಇಟ್ಟರೆ. ಎಂಚೊಂದಿಗೆ ಅದೆಲ್ಲ అంటే ನಿಂಗೆ ಅವತ್ತುಲು ಕಿಟ್ರದೇ ಇಂಗ್ರೀಡಿಯೆಂಟ್ಸ್. ಮಂಜಲ್ ಅದೇ ಪೋಲೆ ಮಂಜಲ್ ನಿಂಗೆ ಶಾಪ್ ಪೋಯಿ ತುಕೊಂಬರ್ನುಂಟು ಇಕ್ಕಲ್ಲ, ಅವತ್ತುಲೇ ಕಿಟ್ರನ್ ಕಂಡಿಂಗ್ ಎಲ್ಲರೂ ಅವತ್ತುಲು ಮಂಜಲ ತೈಕ್ ನೋಕೋರು, ಅದ್ರಲ್ಲಿ ಕಿಟ್ರಲ್ಲಿ ನೋಕೋರು. ಸೇಮ್ ಟು ಸೇಮ್ ಅದೇ ಮಂಜಲ್ ಇದು. ನಾನು ನಂಗಲ ಅವತ್ತು ಇಲ್ಲ ಆತೈಕ್ ನಾನು ಮೆಡಿಕಲ್ ಶಾಪ್ ಎಡ್ತೊಂಬಂದ್ರೆ ಅದಲ್ಲ ಅನ್ಕಂಡು ನಿಂಗೆ ಅವತ್ತಲೇ ಕಿಟ್ರ ಅನ್ಕಂಡಿಂಗ್ ಅದೇ ಮಂಜಲ್ಲಿ ತೋಲೆಡ್ತು ತಿಟ್ಟೆಂಗೆ ಇತ್ತು. ಉಡೆ ನೋಕೋರು ಇದು ಗಟ್ಟಿ ಆಯೊಂಬಂದರು. ಇದೇ ಪೋಲೆ ಮಿಕ್ಸ್ ಹಾಕ್ಯೊಂಟೆ ಇಕ್ಕೊನು. ಐನೋ ಇದು ಗಟ್ಟಿ ಆವನು. ಇದು ಆಲ್ಮೋಸ್ಟ್ ಆಯಿರು ನೋಕೋರು.
ಪಿನ್ನೆ ಇದ್ರ ಚೊಂದೆಂಗ್ ಇದು ನಾನ್ ಸ್ಟಿಕ್ ಎಡೆ ಬೆಚ್ಚದಲು ನಿಂಗ ಅಲ್ಯೂಮಿನಿಯಂ ಅಲ್ಲೆಂಗ್ ಅಲ್ಯೂಮಿನಿಯಂ ಎಡ್ತಲ ಹಾಕ್ರೆಂಗ್ ಉಂಡಲ್ಲಿ ಬನಾಲೆಲ್ಲ ಬೆಚ್ಚಿತ್ತು ಅದ್ಲ ಹಾಕ್ರೋಂಡ್ ಕಂಡಿಂಗ್ ಚೊಮ್ಮೆ ಲೋ ಫ್ಲೇಮಲ್ಲಿ ಹಾಕಿತ್ತು ಬೇಕು. ಎಂಚೊಂದೆಂಗ್ ಅಡಿಗೆ ಪಿಡ್ಚು ಹೋಯ್ಕ್ರ ಅದಕ್ಕೈತು. ಉಡಿ ನೋಕೊರು ಇದಿಪ್ಪ ರೆಡಿ ಆಯಿರು. ಇದೇ ಪೋಲೆ ಮಿಕ್ಸ್ ಹಾಕಿತ್ತು. ಇದು ಗಟ್ಟಿ ಆಗುಂಬೊತ್ತಿಗೆ ಫ್ಲೇಮ್ ಆಫ್ ಹಾಕಿ ಹೆಂಗೆ ಇತ್ತು. ನಾನು ಫ್ಲೇಮ್ ಆಫ್ ಹಾಕಿಯವಲ್ಲ ಒರ್ಕ ಇದ್ರೆ ಹೈ ಫ್ಲೇಮ್ಲಿ ಬೆಚ್ಚಿತ್ತು ನಾನು ಮಿಕ್ಸ್ ಹಾಕ್ರೆ. ಅದ್ರಲ್ಲಿ ಪಿನ್ನೆ ಫ್ಲೇಮ್ ಆಫ್ ಹಾಕ್ರೆ. ಇದು ಎಂದ್ರೆ ಗೊತ್ತುಂಡ, ಇದು ಚೊಮ್ಮ ಗಟ್ಟಿ ಅವರು ತೋಲ ಬೇಕಂಡ ಈ ஒரு ಟೆಕ್ಸ್ಚರ್ಲಿ ಹಿಂಗೆ ಮೇಯಾವು. ಪಿನ್ನೆ ಇದು ನೋಕೋರು ಇದು ಕೂಲ್ ಡೌನ್ ಆಯೊಂ ಬರ್ಮುಂಡಲ್ಲಿ ಗಟ್ಟಿ ಗಟ್ಟಿ ಆಯೊಂಬಂಡ ಅದಕ್ಕೈತು ಈ ஒரு ಹದತ್ಲಿಂದ ಹೆಂಗೆ ಮೇಯಾವರು. ಇದಿಪ್ಪ ಚೂಡೈತೆ ಉಂಡು. ಇದು ಕೂಲ್ ಡೌನ್ ಆಯಲ್ ಪಿನ್ನೆ ಮಸ್ತ್ ಇದು ಗಟ್ಟಿ ಆಯಿರು. ಪಿನ್ನೆ ಇದು ನಿಂಗ ಎಂಗನ ಸ್ಟೋರ್ ಹಾಕಿತ್ತು ಬೇಕು ಅನ್ಸೊಂದಿಂಗ್ ನಿಂಗ 1 ವೀಕ್ ತೋಲ ಇದ್ರೆ ಫ್ರಿಜ್ಜಲ್ಲಿ ನಿಂಗ ಸ್ಟೋರ್ ಹಾಕಿತ್ತು ಬೇಕಾರು ஒரு ಏರ್ ಟೈಟ್ ಕಂಟೈನರ್ಗೆ ಇಟ್ಟಿತ್ತು. ಇದ್ರೆ ನೀವು ಉಂಡಲ್ಲೇ ಫುಲ್ ಬಾಡಿಗೆ ನಿಂಗ ಇದ್ರೆ ಯೂಸ್ ಹಾಕೋನು. ತಿರುಂಬಿಟ್ರೆ ನೆಡ್ ಗೊಂತುಂಡಲ್ಲೇ ನಾರ್ಮಲ್ ಐತೆ ಎಲ್ಲರಿಗೂ ಗೊಂತಿಕ್ರೆ ಹಂಗೆ ಇಟ್ರೆಂಟು ಅದೇ ಪೋಲೆ ನಿಂಗೆ ಯೂಸ್ ಹಾಕಿ ಹೆಂಗೈತು. ಪಿನ್ನೆ ಇದಿಟ್ಟಿತ್ತು ನಿಂಗೆ ಪರ್ತೆಂದು ಪೋವಂಡ. ನೋಕೊರು ಈ ஒரு ಕನ್ಸಿಸ್ಟೆನ್ಸಿ ನಿಂಗೆ ಮೇಯವರು. ನಿಂಗೆ ಚೊಮ್ಮ ಇದ್ರೆ ಗಟ್ಟಿ ಹಾಕಿ ಯಾರಂಡು ಕಂಡಿಂಗ ನಿಂಗೆ ಇದು ಫೇಸ್ಗೆಲ್ಲ ಇಟ್ಟ ಪೋಲೆ ಮುಂಡಲ್ಲೇ ಮಸ್ತ್ ಡ್ರೈ ಐತಿ ಗಿಟ್ರ ಅಪ್ಪತ್ತಗಪ್ಪ. ಇದು ಬೇಗಮೇ ಡ್ರೈ ಆವೋ ತೀರ ತೆಲ್ ಟೈಮ್ ಪಿಡಿಕೋನು ಇದು ಡ್ರೈ ಆಗೋಗೈತು. ಅಪ್ಪ ಮಾತ್ರ ನಿಂಗೆ ಇದು ಬೆಸ್ಟ್ ರಿಸಲ್ಟ್ ಕಿಟ್ರಿ. ಚೊಮ್ಮ ಗಟ್ಟಿ ಹಾಕಿ ಯಾರಂಡು ಕಂಡಿಂಗ ನಿಂಗೆ ಫೇಸ್ಗೆ ಇಡುಂಬೊತ್ತಿಗೆ ಗಟ್ಟಿ ಐತಿ ಇಕ್ಕರು ನಿಂಗೆ ಇಡೋಗೂ ಕಷ್ಟ ಅವ್ರು ಅದಕ್ಕೈತು. ಏನಿದ್ರೆ ನಿಂಗೆ ಸ್ಟೋರ್ ಹಾಕಿದ್ದು ಬೇಕಿರಲ್ಲ ಫ್ರಿಜ್ಜಲ್ಲಿ, ಅದ್ರಲ್ಲಿ ಪಿನ್ನೆ ನಿಂಗೆ ಇನ್ನೊರ್ಕ ನೆಕ್ಸ್ಟ್ ಡೇಗೆ ನಿಂಗೆ ಯೂಸ್ ಹಾಕೊಂಬಂಡಲ್ಲಿ ಇದು ಗಟ್ಟಿ ಐತಿ ಇಕ್ಕರು ಫ್ರಿಜ್ಜಲ್ಲಿ ಬಿಚ್ಚಂಗೆ. ಅದ್ರ ಪಿನ್ನೆ ಎಡ್ತು ತೆಲ್ಲು ಚೂಡು ಹಾಕಿತ್ತುಂಡಲ್ಲಿ ಮಿಕ್ಸಿಲಿ ಇಟ್ಟದ್ದು ನಿಂಗೆ ಗ್ರೈಂಡ್ ಹಾಕಿ ತೆಡ್ಕ. ಅಲ್ಲಿಂಗೆ ನಿಂಗೆ ஒரு ಬೀಟರ್ ಬಂಡಲ್ಲಿ ವಿಸ್ಕ್ ಬೆಚ್ಚಿತ್ತು ಅದ್ರಲ್ಲಿ ಕರೆಕ್ಟ್ ಐತು ಮಿಕ್ಸ್ ಹಾಕಿ ತೆಡ್ಕಾಗ ಅವರು. അങ്ങനെ ಮಾಕಿ ತೆಡ್ಕ. ಇದು ಯೂಸ್ ಹಾಕೋಗು ನಿಂಗೆ ಚೊಮ್ಮೆ ಈಸಿ ಅವರು. ಆರೆಲ್ಲ ಬ್ರೈಡ್ಸ್ ಉಲ್ಲಾರು ನಿಂಗೆ ಪ್ಲೀಸ್ ಇದ್ರವ್ರಕ ಟ್ರೈ ಹಾಕಿತ್ತು ನೋಕೋರು. ನಿಂಗೆ ಎಂಗೇಜ್ಮೆಂಟ್ ಉಂಡು ಅಲ್ಲಿಂಗೆ ಮ್ಯಾರೇಜ್ ಉಂಡು ಅನ್ಕಂಡಿಂಗ್ ನಿಂಗೆ ಮಸ್ಟ್ ಐತಿದ್ರೆ ಯೂಸ್ ಹಾಕೋರು. ಅದೇ ಪೋಲೆ ಪೆತ್ತಂಗು ಇದ್ರೆ ಯೂಸ್ ಹಾಕ ಎಂತು ಪ್ರಾಬ್ಲಮ್ ಎಂದೂ ಇಲ್ಲ. ಪಿನ್ನೆ ನಿಂಗೆ ಬೇರೆ ಎಂದ್ರೆ ಹೆಂಗು ಇದ್ರಲ್ಲಿ ಡೌಟ್ಸ್ ಇಂದೆಂಗ್ ನಿಂಗೆ ಕಮೆಂಟ್ಲಿ ಕೇಕೋರು, ನಾನು ಅದಕ್ಕೆ ರಿಪ್ಲೈ ಹಾಕ್ರೆ. ಉಡಿ ನೋಕೋರು ಇದ್ರೆ ನಾನು ಕೈಕಿಟ್ಟು ಅಪ್ಲೈ ಹಾಕಿದ್ದು ಕಾಟ್ರೆ. ಈ ஒரு ಟೆಕ್ಸ್ಚರ್ಲಿ ಇಕ್ಕರು ನಲ್ಲೆ ಸ್ಕಿನ್ ಸಾಫ್ಟು ಅವರು, ಅದೇ ಪೋಲೆ ನಿಂಗಳ ಸ್ಕಿನ್ ಬ್ರೈಟ್ ಆಗೋಗು ಸಾಫ್ಟ್ ಆಗೋಗು, ಅದೇ ಪೋಲೆ ನಿಂಗಳ ಪಿಂಪಲ್ಸ್ ರಿಮೂವ್ ಅವರು. ನಲ್ಲೊರು ಬೆಸ್ಟಾಯಿ ಈ ತಿರುಂಬು ನಿಂಗೆ ಎಲ್ಲರೂ ಒರ್ಕ ಟ್ರೈ ಹಾಕಿತ್ತು ನಿಂಗಳ ಫೀಡ್ಬ್ಯಾಕ್ರೆ ಕಮೆಂಟ್ ಹಾಕೋರು. ಅದೇ ಪೋಲೆ ಇಂಡತ್ತೆ ಈ ವಿಡಿಯೋ ನಿಂಗೆ ಇಷ್ಟ ಆಯ್ತು ಅನ್ಕಂಡಿಂಗ್ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಹಾಕೋರು.
ಇದ್ರೆ ಉಂಡಲ್ಲಿ ನಿಂಗ ಡ್ರೈ ಅವರ ತೋಲ ಬಿಡೋನು. ಇದು ನಿಂಗ ಇಟ್ಟು ತಪ್ಪಮೆ ನಿಂಗ ವಾಶ್ ಹಾಕೋತೀರ. ಇದು ಕಂಪ್ಲೀಟ್ ಆಯ್ತು ಡ್ರೈ ಆವನು. ಡ್ರೈ ಅವರ ತೋಲ ಇದ್ರೆ ನಿಂಗ ಬೇಯ್ಕೊನು. ಅದ್ರಲ್ಲಿ ಪಿನ್ನೆ ನಿಂಗ ಇದ್ರೆ ವಾಶ್ ಹಾಕಿ ತೆಡ್ಕೊನು. ನಿಂಗಲ ಸ್ಕಿನ್ನಲ್ಲುಳ್ಳ ಎಲ್ಲ ಡೆಡ್ ಸೆಲ್ಸು ರಿಮೂವ್ ಅವರು. ಪ್ಲೀಸ್ ನಿಂಗ ಇದ್ರೊರ್ಕ ಟ್ರೈ ಹಾಕಿತ್ತು ನೋಕೋರು. ಅದೇ ಪೋಲೆ ಎಲ್ಲರಿಗೂ ಶೇರ್ ಹಾಕಿತ್ತು ಕೊಡ್ಕೋರು. ಆ್ಯಂಡ್ ಪಿನ್ನೊಂದು ಎಂದ್ರೆ ಗೊತ್ತುಂಡ, ನಿಂಗಲ ಸ್ಕಿನ್ ಮಸ್ತ್ ಡಾರ್ಕ್ ಆಯ್ತುಂಡು ಅನ್ಕಂಡೆಂಗ್, ಅಲ್ಲೆಂಗ್ ನಿಂಗೆ ಮಸ್ತ್ ಟ್ಯಾನ್ ಆಯ್ತುಂಡು ಅನ್ಕಂಡೆ ಉಂಡಲ್ಲಿ ನಿಂಗೆ ಇದ್ರೆ 1 ಮಂತ್ ತೋಲಿ ಯೂಸ್ ಹಾಕ. ಕಂಟಿನ್ಯೂಸ್ ಆಯ್ತು ನಿಂಗೆ 1 ಮಂತ್ ಇದ್ರೆ ಯೂಸ್ ಹಾಕಿತ್ತು ನೋಕೋರು, ನಿಂಗೆ ಬೆಸ್ಟ್ ರಿಸಲ್ಟ್ ಕಿಟ್ರು. ಅಲ್ಲ ಅನ್ಕಂಡೆಂಗ್ ನಿಂಗೆ ಇದ್ರೆ 1 ವೀಕ್ ಯೂಸ್ ಹಾಕಿಂಗ್ ಮೆಯ್ಯವರು. ಇದ್ರೆ ನೋಕೋರು, ಫಸ್ಟ್ ನಾನು ಫಸ್ಟ್ ಯೂಸ್ಗೆ ಎಂಗನೆ ಬಂದ್ರಂಟಿದ್ರೆ ನಾನು ಕೈಕಿಟ್ಟಿತ್ತು ವಾಶ್ ಹಾಕಿತ್ತು ಕಾಟ್ರೆ ನಾನು. ನಿಂಗೆ ಕರೆಕ್ಟ್ ಐತು ನೋಕೋರು. ಅದ್ಲೇ ನಿಂಗೆ ಗೊತ್ತಾವು ಸ್ಟಾರ್ಟಿಂಗ್ಲಿ ನಿಂಗೆ ಎಂಗನೆ ರಿಸಲ್ಟ್ ಕಿಟ್ರಂಟು. ನಲ್ಲೊರು ಬೆಸ್ಟ್ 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 ಆಯೋರು ಹೋಮ್ ರೆಮಿಡಿ ಇದು. ಪ್ಲೀಸ್ ಎಲ್ಲರೂ ಮೊರ್ಕ ಇದ್ರೆ ಟ್ರೈ ಹಾಕೋರು. ಅದೇ ಪೋಲೆ ನಿಂಗೆಲ್ಲ ಫೀಡ್ಬ್ಯಾಕ್ರೆ ಕಮೆಂಟ್ ಹಾಕೋ ಮಾತ್ರ ಮರಕಂಡ. ಈ ಹೋಮ್ ರೆಮಿಡಿ ಎಲ್ಲರಿಗೂ ಚೊಮ್ಮೆಮೆ ಇಷ್ಟ ಉನ್ನಿರಿಕಿರೆ. ಇಷ್ಟ ಆಯಂಟೆಂಗ್ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಕೋರು. ಅದೇ ಪೋಲೆ ನಂಗಳ ಚಾನಲ್ಗೆ ಆಯತ್ತರ ಸಪೋರ್ಟ್ ಹಾಕೋರು. ನಿಂಗಳ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕಿ ಉಂಟು ಆಯತ್ತರ ನಂಗಳ ಚಾನಲ್ಗೆ ಸಪೋರ್ಟ್ ಹಾಕಿ ಉಂಟು ಇಕ್ಕೋರು. ಸಬ್ಸ್ಕ್ರೈಬ್ ಹಾಕೋ ಮಾತ್ರ ಮರಕಂಡ. ನೋಕೋರು, ಇದು ಈ ಒಂದು ಟೆಕ್ಸ್ಚರ್ಲಿ ಇಕ್ಕರು. ಇದು ಎಂಗನೆ ಉಂಡುಂಟು ಇರ್ತದೆ ಕಾಟಿಯವಲ್ಲ ನೋಕೋರು. ನೋಕೋರು, ನಲ್ಲೊರು ಕ್ರೀಮಿ ಫಾರ್ಮ್ಲುಂಡು. ಇದ್ರ ಎದುರುಗು ಏ ಒಂದು ಕ್ರೀಮುಂ ಬರಲ್ಲ. ಪ್ಲೀಸ್ ನಿಂಗೆ ಇದ್ರೊರ್ಕ ಟ್ರೈ ಹಾಕಿತ್ತು ನೋಕೋರು. ಆರೆಲ್ಲ ನಂಗಳ ಚಾನಲ್ಗೆ ಚೊಮ್ಮೆಮೆ ಸಪೋರ್ಟ್ ಹಾಕಿಯೋಲ್ಲಾರ ಅಂಕ ಎಲ್ಲರಿಗೂ ಚೊಮ್ಮೆಮೆ thank you ಚೊಲ್ಲಗೆ ಇಷ್ಟಪಡ್ರೆ. Thank you, thank you so much. ಇನ್ಶಾಲ್ಲ ನೆಕ್ಸ್ಟ್ ವೀಡಿಯೋಲ್ ಕಿಟ್ರೆ. ಅಸ್ಸಲಾಮು ಅಲೈಕುಮ್.